ನಮಸ್ಕಾರ ಸ್ನೇಹಿತರೆ, ಪದೇ ಪದೇ ನಿಯಮ ಅಗ್ರಿಮೆಂಟ್ ಬಗ್ಗೆ ಮಾತನಾಡುವ ಅಶ್ವಿನಿ ಗೌಡ ಅದೇ ನಿಯಮಗಳನ್ನ ಗಾಳಿಗೆ ತೂರಿದ್ದಾರೆ. ಏಕವಚನದಲ್ಲಿ ಗಿಲ್ಲಿಗೆ ಏ ಮುಚ್ಕೊಂಡ್ ಹೋಗೋ ಅಂತ ಅಶ್ವಿನಿ ಗೌಡ ಬೈದಿದ್ದಾರೆ. ಇನ್ನೊಬ್ಬರಿಗೆ ರೂಲ್ಸ್ ಪಾಠ ಮಾಡುವ ಅಶ್ವಿನಿ ಗೌಡಗೆ ಪ್ರತ್ಯೇಕ ರೂಲ್ಸ್ ಇದೆಯಾ ಅಥವಾ ಅಶ್ವಿನಿ ಗೌಡಗೆ ನಿಯಮಗಳೇ ಹಾಕಿಲ್ವಾ ಬಿಗ್ ಬಾಸ್? ಬಿಗ್ ಬಾಸ್ ಮನೆಯೊಳಗೆ ಕಾಲಿಟ್ಟಾಗಿನಿಂದಲೂ ಅಶ್ವಿನಿ ಗೌಡ ಅಬ್ಬರಿಸುತ್ತಲೇ ಇದ್ದಾರೆ. ಸ್ವಯಂ ಘೋಷಿತ ರಾಜಮಾತೆಯಾದ ಅಶ್ವಿನಿ ಗೌಡ ಕಾವ್ಯ ಶೈವಾಗೆ ಫ್ರೀ ಪ್ರಾಡಕ್ಟ್ ಎಂದಿದ್ರು. ರಕ್ಷಿತಾಗೆ ಕಾರ್ಟೂನ್ ಅಂತ ಕರೆದಿದ್ರು. ರಕ್ಷಿತಾ ಬಗ್ಗೆ ಜಾಹ್ನವಿ ಜೊತೆ ಸೇರಿ ಗೆಜ್ಜೆ ಕತೆ ಕಟ್ಟಿದ್ರು. ಸಾಲದಕ್ಕೆ ರಕ್ಷಿತಾ ಬಗ್ಗೆ ನೀನು ಎಲ್ಲಿಂದ ಬಂದಿದ್ಯಾ ಅಂತ ಗೊತ್ತಾಗುತ್ತೆ ಅಂತ ಕೇವಲವಾಗಿ ಮಾತನಾಡಿದ್ರು. ಅಷ್ಟೇ ಅಲ್ಲ, ರಕ್ಷಿತಾಗೆ ಅಶ್ವಿನಿ ಗೌಡ ಎಸ್ ಪದ ಬಳಸಿದ್ರು, ಎಸ್ ಕ್ಯಾಟಗರಿ ಅಂತ ಸಹ ಹೇಳಿದ್ರು. ಇದನ್ನೆಲ್ಲ ಗಮನಿಸಿದ ಕಿಚ್ಚ ಸುದೀಪ್ ಕಳೆದ ವಾರವೇ ಅಶ್ವಿನಿ ಗೌಡ ಹಾಗೂ ಜಾಹ್ನವಿಗೆ ಮಹಾ ಮಂಗಳಾರತಿ ಮಾಡಿದ್ರು. ಆದ್ರೂ ಅಶ್ವಿನಿ ಗೌಡ ಎಚ್ಚೆತ್ತುಕೊಂಡಂತೆ ಕಾಣ್ತಿಲ್ಲ. ಮಾತೆತ್ತಿದ್ರೆ ಸಾಕು ತೋರು ಬೆರಳು ತೋರಿಸಿ ಏ ಅಂತ ಅವಾಜ್ ಹಾಕುವ ಅಶ್ವಿನಿ ಗೌಡ ಇದೀಗ ಗಿಲ್ಲಿಗೆ ಏ ಮುಚ್ಕೊಂಡ್ ಹೋಗೋ ಅಂತ ಏಕವಚನದಲ್ಲಿ ಬೈದಿದ್ದಾರೆ. ಅಷ್ಟಕ್ಕೂ ಅಶ್ವಿನಿ ಗೌಡ ಈ ಪದ ಬಳಕೆ ಮಾಡಿರೋದು ಇದೇ ಮೊದ್ಲೇನಲ್ಲ. ಕಳೆದ ವಾರವೇ ರಕ್ಷಿತಾಗೆ ಮುಚ್ಕೊಂಡ್ ಮಲ್ಕೋ ಅಂತ ಅಶ್ವಿನಿ ಗೌಡ ಹೇಳಿದ್ರು. ಅದಾದ್ಮೇಲೆ ಕಿಚ್ಚ ಸುದೀಪ್ ಕ್ಲಾಸ್ ತೆಗೆದುಕೊಂಡಿದ್ರು. ಮತ್ತದೇ ಧಾಟಿಯಲ್ಲಿ ಅಶ್ವಿನಿ ಗೌಡ ಮಾತನಾಡಿದ್ದಾರೆ. ಅಶ್ವಿನಿ ಗೌಡಗೆ ಕಳಪೆ ಪಟ್ಟ ಕೊಟ್ಟು ಕ್ಯಾಪ್ಟನ್ ರಘು ಜೈಲಿಗೆ ಕಳುಹಿಸಿದರು. ಜೈಲಿನೊಳಗೆ ಕಾಲಿಡುವ ಮುನ್ನ ಅಶ್ವಿನಿ ಗೌಡ ಅಡ್ಡ ಬಿದ್ದು ನಮಸ್ಕಾರ ಮಾಡಿದ್ರು. ಅದಾಗಲೇ ಸೇಬು ತಿಂದು ಕಜ್ಜಾಯ ತಿಂದು ಅಶ್ವಿನಿ ಗೌಡ ರೂಲ್ ಬ್ರೇಕ್ ಮಾಡಿದ್ರು. ಹೀಗಾಗಿ ಅಶ್ವಿನಿ ಗೌಡ ಜೊತೆಯಲ್ಲೇ ಇದ್ದು ನೋಡ್ಕೊಳ್ಬೇಕು, ಇದು ನಾನು ಕೊಡುತ್ತಿರುವ ಟಾಸ್ಕ್ ಅಂತ ಗಿಲ್ಲಿಗೆ ಕ್ಯಾಪ್ಟನ್ ರಘು ಹೇಳಿದ್ರು. ಇನ್ನು ಜೈಲಿನೊಳಗೆ ಅಶ್ವಿನಿ ಗೌಡ ಹೋದ್ಮೇಲೆ ಅವರಿಗೆ ಜಾಹ್ನವಿ ಟವಲ್ ನೀಡಿದ್ರು. ಅದನ್ನ ಕಿತ್ತುಕೊಳ್ಳಲು ಗಿಲ್ಲಿ ಯತ್ನಿಸಿದರು. ಈ ವೇಳೆ ಸಿಟ್ಟಿನಿಂದ ಗಿಲ್ಲಿಗೆ ಏಯ್ ಮುಚ್ಕೊಂಡು ಹೋಗೋ ಅಂತ ಗದರಿದರು ಅಶ್ವಿನಿ ಗೌಡ. ಅದಕ್ಕೆ ಮರ್ಯಾದೆ ಎಲ್ಲರಿಗೂ ಇರುತ್ತೆ, ಅದನ್ನೇ ನಾನು ನಿಮಗೆ ಹೇಳಿದರೆ ನೀವು ಹೆಂಗ್ ಆಡ್ತಿದ್ರಿ ಅಂತ ಹೇಳಿ ಗಿಲ್ಲಿ ತಿರುಗೇಟು ಕೊಟ್ರು. ಆಗ ನಿನ್ನ ಪಂಚೆ ಎಳೆಯೋಕೆ ನನಗೂ ಬರುತ್ತೆ, ಆಗ ನಿನ್ನ ಮರ್ಯಾದೆ ಏನಾಗಿರ್ತಿತ್ತು, ಹೋಗು ಥೂ ಅಂತಂದವರು ಅಶ್ವಿನಿ ಗೌಡ. ಅದಕ್ಕೆ ಥೂ ಥೂ ಅಂದುಕೊಂಡೆ ಅಂತರ ಕಾಯ್ದುಕೊಂಡರು ಗಿಲ್ಲಿ. ಮಾತಾಡು ಅಂತ ರಘು ಹೇಳಿದ್ದಕ್ಕೆ ಏಕವಚನ ಬಳಸುವಂತಿಲ್ಲ, ನಿಯಮಗಳು ನಿಮಗೆ ಗೊತ್ತಿಲ್ವಾ, ಅಗ್ರಿಮೆಂಟ್ ಓದಿ ಸೈನ್ ಮಾಡಿಲ್ವಾ ಅಂತೆಲ್ಲ ಪ್ರಶ್ನಿಸಿ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಮುಗಿಬಿದ್ದಿದ್ರು. ಆದ್ರೆ ಅದೇ ಅಶ್ವಿನಿ ಗೌಡ ಇನ್ನೊಬ್ಬರಿಗೆ ಏಕವಚನದಲ್ಲಿ ಏ ಮುಚ್ಕೊಂಡ್ ಹೋಗೋ, ಮುಚ್ಕೊಂಡ್ ಮಲ್ಕೋ ಅಂತ ಹೇಳ್ಬಹುದಾ? ತಾವು ಪಾಲಿಸದ ನಿಯಮಗಳನ್ನ ಅಶ್ವಿನಿ ಗೌಡ ಇನ್ನೊಬ್ಬರ ಮೇಲೆ ಹೇರುವುದು ಯಾಕೆ? ನಿಯಮ ಹಾಗೂ ಅಗ್ರಿಮೆಂಟ್ ಬಗ್ಗೆ ಇನ್ನೊಬ್ಬರಿಗೆ ಪಾಠ ಮಾಡುವ ಜಾಹ್ನವಿ ಅಶ್ವಿನಿ ಗೌಡಗೆ ಯಾಕೆ ಏನು ಹೇಳಲ್ಲ? ಅಶ್ವಿನಿ ಗೌಡ ಹಾಗೂ ಜಾಹ್ನವಿಗೆ ಮಾತ್ರ ಬಿಗ್ ಬಾಸ್ ಪ್ರತ್ಯೇಕ ರೂಲ್ಸ್ ಮಾಡಿದ್ದಾರಾ ಎಂಬ ಪ್ರಶ್ನೆ ಸಹಜವಾಗಿ ವೀಕ್ಷಕರ ವಲಯದಲ್ಲಿ ಎದ್ದಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.